ನನಗಾದ್ರೂ ಇವತ್ತು ಸ್ವಲ್ಪ ಮಟ್ಟಿನ ನೋವು, ಯಾರು ಬೇಜಾರು ಮಾಡ್ಕೊಂತಾರೆ ಅನ್ನೋ ಗೊತ್ತಿಲ್ಲ. ಒಬ್ಬ ಎಷ್ಟು ವರ್ಷದಿಂದ ಇಲ್ಲಿ ಕೆಲಸ ಮಾಡ್ತಾ ಇದ್ದಾರೋ ನಮ್ಮ ಶಿಕ್ಷಕರು ಲಕ್ಷ್ಮಣ್ ಸರ್ ಗೊತ್ತಿಲ್ಲ. ಅಲ್ಲ, ಇಲ್ಲಿ ಹುಲಿಕುಂಟೆಯಲ್ಲಿ 27 ವರ್ಷ ಇಲ್ಲಿ ಶಿಕ್ಷಕರಾಗಿ ಕೆಲಸ ಮಾಡಿದ್ದಾರೆ. ಇವತ್ತು ಊರಿನಲ್ಲಿ ಒಂದು ಅದ್ದೂರಿಯಾಗಿ ಒಂದು ಅವ್ರಿಗೆ ಒಂದು ಬೀಳ್ಕೊಡುಗೆ ಮಾಡಿಕೊಡ್ಬೇಕಾಯಿತು. ಅದು ನನಗೆಲ್ಲೋ ಒಂದ್ ಕಡೆ ನೋವು. ಆದರೆ ಆ ಮಕ್ಕಳು ಮುಖೇನ ಇವತ್ತು ಊರಿನ ಮುಖಂಡರುಗಳಿದ್ದಾರೆ. ಅವರು ಸಂತೋಷ ಪಡ್ತಾ ಇವತ್ತು ಸರ್ಕಾರಿ ನೌಕರರಿಗೆ ಮನುಷ್ಯ ಹುಟ್ಟೋದೇ ಸತ್ಯನೋ ಸಾಯೋದು ಅಷ್ಟೇ ಸತ್ಯ. ಇವರು ಕೆಲಸಕ್ಕೆ ಸೇರಿ ನಿವೃತ್ತಿ ಉಂಡು 60ನೇ ವರ್ಷಕ್ಕೆ ನಿವೃತ್ತಿ ಹೊಂದೋದು ಅಷ್ಟೇ ಸತ್ಯ. ಆ ದೆಸೆಯಿಂದ ಇವತ್ತು ನಾವು ಮಾಡಿದಂಥ ಕೆಲಸಗಳು, ಗುರುಗಳು ಕಲಿಸಿದಂಥ ವಿದ್ಯೆ ಇವಲ್ಲಿ ನಮ್ಮಲ್ಲಿ ಉಳಿತಿದೆಯಲ್ಲ, ಅದನ್ನ ಯಾರೂ ಕಿತ್ಕೊಳಕ್ಕಾಗಲ್ಲ. ಅವ್ರು ತಿದ್ದಿದಂತ ಒಂದು ಕೆತ್ತನೆ ಮಾಡಿ ಬಿಟ್ಟಂತ ಇವತ್ತು ಆ ವಸ್ತು ಇವತ್ತು ಭೂಮಿ ಮೇಲೆ ಬಿಟ್ಟೋಗಿರ್ತಾರೆ. ಅದು ನಾವು ಯಾವತ್ತೂ ಅದನ್ನ ಯಾರು ಕಿತ್ಕೊಳ, ಎಷ್ಟು ಕೋಟಿ ಇದ್ರೂ ಯಾರು ಬೇಕೋ ಏನ್ ಬೇಕೋ ಆಗ್ಬೋದು, ಆ ವಿದ್ಯೆ ಯಾರು ಕಿತ್ಕೊಳಕ್ ಆಗೋದಿಲ್ಲ ಅಂತಲ್ಲ ನಾನಾದ್ರೂ ಹೇಳ್ತಾ ಇವತ್ತು ನಮ್ಮ ಲಕ್ಷ್ಮಣ್ ಸಾಹೇಬ್ರಿಗೆ ಹೇಳೋದಿಷ್ಟೇ, ಇವತ್ತು 60 ವರ್ಷ ನೀವು ಪೂರೈಸಿದ್ದೀರ, ಮುಂದೆನೂ ಸಹ ನೀವು ಜನಗಳೊಡನೆ ಒಡನಾಟ ಇಟ್ಕೊಂಡು ಜನಗಳ ಹತ್ರ ಬರೆದ್ಕೊಂಡು ಇವತ್ತು ನಮ್ಮ ತಿಪ್ಪೇಸ್ವಾಮಿ ಹೇಳಿದ್ರು ಯಾವುದೋ ಒಂದು ಇದನ್ನ ಎಂತದು ಆತ್ಮಕಥೆ, ಅದನ್ನು ನಿಜವಾಗ್ಲೂ ಆ ಆತ್ಮಕಥೆನೆ ಮುಂದುವರಿಸ್ಕೊಂಡು ಹೋಗಿ ನಾವು ಸಹ ನಿಮ್ ಜೊತೆಗಿರ್ತೀವಿ. ಯಾವುದೇ ಸಂದರ್ಭ ಲಕ್ಷ್ಮಣ್ ಸಾಹೇಬ್ರು ಯಾವಾಗ ಕರೆದ್ರು ಬರೋ ಒಂದು ಫೋನ್ನಾಗ ಹೇಳಿದ್ರು, ಇಲ್ಲ ಸರ್ ನಾನು ಬರ್ತೀನಿ, ದಯವಿಟ್ಟು ಬರ್ತೀನಿ ಅಂತಂದು ಹೇಳಿದೆ. ಆ ದಶೆ ನಿಮ್ ಜೊತೆ ನಾನು ಯಾವಾಗಲೂ ಇರ್ತೇನೆ, ಮತ್ತೆ ಯಾವುದೇ ಸಂದರ್ಭದಲ್ಲಿ ಕರೆದ್ರು ಸಹ ನಿಮ್ ಜೊತೆಗಿರ್ತೇನೆ. ಮತ್ತೆ ಹುಲಿಕುಂಟೆ ಇವತ್ತೇನು ನಾನು ಸ್ಕೂಲಲ್ಲಿ ಬಂದಿದ್ದೀನಿ, ನಮ್ಮ ಶಿಕ್ಷಕರು ಇದ್ದೀರ, ಯಾವುದೇ ಒಂದು ಕುಂದು ಕೊರತೆ ಇದ್ರೆ ನನ್ನ ಕಡೆಯಿಂದ ಏನಾದರೂ ನಿಮ್ಗೆ ಕೆಲಸ ಆಗಂಗಿದ್ರೆ, ನಿಜವಾಗ್ಲೂ ನನ್ನ ಕಡೆ ಆಗಿದ್ರೆ ನಾನು ಯಾವುದೇ ಕಾರಣಕ್ಕೂ ನೀವು ಒಂದು ಫೋನ್ ಮಾಡಿ ಹೇಳಿದ್ರೆ ನಾನು ಸ್ಪಂದಿಸ್ತೇನೆ, ಊರ್ನವ್ರಿಗೂ ಸ್ಪಂದಿಸ್ತೇನೆ ಅಂತ ಹೇಳ್ತಾ ಮತ್ತೆ ನಮ್ಮ ಲಕ್ಷ್ಮಣ್ ಸಾಹೇಬ್ರು ಅವರು ಆರೋಗ್ಯವಾಗಿ 100 ವರ್ಷ ಸಹ ಬಾಳಿ ಹೆಚ್ಚಿಂದಾಗಿ ಯಾವುದೇ ಸಮಸ್ಯೆ ಇಲ್ಲದಾಗ ದೇವರು ಚೆನ್ನಾಗಿಟ್ಟಿಲ್ಲ ಅವರು ಮಕ್ಕಳು ಮರಿಗೆ ಅಂತೆಲ್ಲ ನಾನಾದ್ರೂ ಹೇಳ್ತಾ ಮತ್ತೊಮ್ಮೆನೆ ನನಗೆ ಮಾತಾಡಕ್ಕೆ ಅವಕಾಶ ಮಾಡಿಕೊಟ್ಟಂತ ಎಲ್ಲ ನನ್ನ ಶಿಕ್ಷಕ ವೃಂದದವ್ರಿಗೂ ಆಗ ಊರಿನವ್ರಿಗೂ ವಂದಿಸಿ ನಾನು ಮಾತು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.
ಬರ್ಷಿಗ್ರಹಳ್ಳಿ ಚಿನಾಣಿ ತಾಲೂಕಲ್ಲಿ ನನ್ನ ಸೇವೆ ಆರಂಭಿಸಿದ್ದು. ನಂತರ ಅಲ್ಲಿಂದ ಒಂದು 3 ವರ್ಷ, 3.5 ವರ್ಷ ಆದಮೇಲೆ ಮತ್ತೆ ಇದೇ ಶಾಲೆಗೆ ನಾನು ವರ್ಗಾವಣೆಯಾಗಿ ಗುಂಡು ಬಂದೆ ಇಲ್ಲಿ. ನಂತರ ಇಲ್ಲಿಂದ ನನ್ನ ಕೌನ್ಸಿಲಿನಲ್ಲಿ ನಿಡಗಟ್ಟೆ ಕೊಟ್ಟರು. ನಾನು ಖುಷಿಯಾಗಿ ನಿಡಗಟ್ಟೆಗೆ ಹೋಗಿ ಅಲ್ಲಿ ಕೆಲಸ ಮಾಡಿದೆ. ತಿರ್ಗ ಮತ್ತೆ ನಿಡಗಟ್ಟೆಯಿಂದ ನಾನು CRP ಆಗಿ ಸುಮಾರು 7 ವರ್ಷಗಳ ಕಾಲ, 2 ಬಾರಿ CRP ಆಗಿ ಕೆಲಸ ಮಾಡಿ, ತಿರ್ಗ ಮತ್ತೆ ನಾನೇನು ಮಾಡಿದೆ, ಪಕ್ಕದ ಶಾಲೆ ಚಿಕ್ಕಲಿಕುಂಟಿ ಶಾಲೆ ತಗೊಂಡೆ. ಅಲ್ಲಿ ಸ್ವಲ್ಪ ದಿನಗಳ ಕಾಲ ಕೆಲಸ ಮಾಡಿದೆ, ಸುಮಾರು ಒಂದು 10 ವರ್ಷಗಳ ಕಾಲ ಕೆಲಸ ಮಾಡಿ, ತಿರ್ಗ ಮತ್ತೆ ಈ ಶಾಲೆಯ ಶಿಕ್ಷಕರು ಯಾರು ಇರಲಿಲ್ಲ. ತಿರ್ಗಿ ಮತ್ತೆ ಇಲಾಖೆನವರು ಹೇಳಿದ್ರು, ನಾನು ಸಹ ಬಿಡತ್ತ ಈ ಶಾಲೆ ಏನಾದರೂ ಹೋಬಳಿ ಶಾಲೆ ಅಂತ ಮತ್ತೆ ಈ ಶಾಲೆಗೆ ಬಂದೆ. ಹಾಗಾಗಿ ಇಲ್ಲಿ ಒಂದು 2.5 ವರ್ಷ ಕೆಲಸ ಮಾಡಿದೆ. ಹಾಗಾಗಿ ನನಗೆ ಸರ್ವೀಸು ಎಲ್ಲ ಶಾಲೆಗಳಲ್ಲಿ ನಾನೇನೇನಿದ್ದೆ ಎಲ್ಲ ಶಾಲೆಯಲ್ಲಿ ನನಗೆ ಖುಷಿ ಕೊಟ್ಟಿದೆ. ನನ್ನ ಮೊದಲ ಶಾಲೆ, ನನ್ನ ಕೊನೆ ಶಾಲೆ, ಜೀವನದಲ್ಲಿ ಎಂದೂ ಮರೆಯೋಕ್ಕಾಗಲ್ಲ. ಹಾಗೇನೆ ನಾನು ಸಮಾಜದ ಎಲ್ಲ ಸಂಘ ಸಂಸ್ಥೆಯ ಪದಾಧಿಕಾರಿಗಳು, ಜನಪ್ರತಿನಿಧಿಗಳು ಎಲ್ಲರಲ್ಲೂ ಸಹ ತುಂಬ ಅವರಿಗೆ ಗೌರವದಿಂದ ನಾನು ಸೇವೆ ಮಾಡಿದ್ದೀನಿ. ನನ್ನ ಸೇವಾ ಅವಧಿನಲ್ಲಿ ಯಾರಿಗೂ ಸಹ ನಾನು CRP ಆಗಿದ್ದಾಗ ನಾನು ಒಂದೇ ಒಂದು ನಾನು ನನ್ನ ಕೈಯಾರೆ ಒಬ್ಬರಿಗೆ SR ನಲ್ಲಿ ರೆಡ್ಡಿಂಕಲ್ಲಿ ಒಂದು ಕಾರಣ ಅಂದ್ರೆ ಸಸ್ಪೆಂಡ್ ಮಾಡ್ಲಿಕ್ಕಂತ ನಮ್ಮ CAO Rajanna ಅಂತ ಇದ್ರು, ಈಗ ಡಯಟ್ನಲ್ಲಿ ಇದ್ದಾರೆ ಮಧುಗಿರಿನಲ್ಲಿ. ಅವರು ಇಲ್ಲಪ್ಪ ನೀನು ಬರೀ ನಾನು ಹಿಂಗೆ ಹೇಳ್ತೀನಿ ಅಂತ ಹೇಳಿದ್ರು. ನನ್ಗೆ ಅದೊಂದು ಘಟನೆ ಮಾತ್ರ ಇವತ್ತು ಸಹ ನನಗೆ ನೋವಾಗ್ತಾ ಇದೆ. ನನ್ನ ಕಡೆಯಿಂದ ಒಬ್ಬ ಮೇಲಾಧಿಕಾರಿ ಒಬ್ಬ ಶಿಕ್ಷಕರ ಅವರು ಲೋಪ ಮಾಡಿದ್ರು ದ್ವಾರನಕುಂಟೆ ಶಾಲೆಯಲ್ಲಿ. ಅವ್ರಿಗೆ SR ಅಲ್ಲಿ ರೆಡ್ಡಿಂಗ್ ಅಲ್ಲಿ ಬರೀಲಿಕ್ಕೆ ನನಗೆ ಪ್ರಚೋದನೆ ಮಾಡಿದ್ರು, ಮತ್ತೆ ಹೀಗೆ ಬರಿ ಅಂತ ಹೇಳಿದ್ರು. ಗುರುಗಳನ್ನ ಬರೆಯಲ್ಲ ಅಂದೆ, ಆದ್ರೆ ನಾನು ಮೇಲಾಧಿಕಾರಿ ಹೇಳ್ತಾ ಇದ್ದೀನಿ, ನನ್ನ ಸಹಾಯಕರಾಗಿ ನೀವು ಕೆಲಸ ಮಾಡ್ತೀವಿ CRP ಬರಿ ಅಂತ ಹೇಳಿದ್ರು. ಅದೊಂದು ಕಹಿ ಘಟನೆ ನನಗೆ ಇನ್ನೂ ಸಹ ಮಾಸಲಿಕ್ಕಾಗಲ್ಲ. ಹಾಗೆ ಎಲ್ಲ ಕಡೆ ನನಗೆ ಉತ್ತಮವಾಗಿರ್ತಕ್ಕಂಥ ಸಹಕಾರವನ್ನ ಎಲ್ಲರೂ ನಮ್ಮ ಏನು ಗೆಳೆಯರಿದ್ದಾರೆ ಎಲ್ಲ ರೀತಿ ಸಹಕಾರ ಮಾಡ್ತಾ ಇದ್ದಾರೆ. ನಾವು ಬೆಳಿಲಿಕ್ಕೂ ಸಹ ಸಹಕಾರ ಆಗ್ತಾ ಇದೆ. ನನ್ನ ಬರ್ಸಿಡ್ಲಳ್ಳಿ ಶಾಲೆ ನನ್ನ ಶಿಷ್ಯನ, ನನ್ನ ಕುಟುಂಬನ ನಾನು ಇವತ್ತು ಮರೆಯಲ್ಲ. ನಾವು ವರ್ಷಕ್ಕೊಂದ್ಸರಿ 2 ವರ್ಷಕ್ಕೊಂದ್ಸರಿ ಆದ್ರೂ ಆ ಬರ್ಸಿಡ್ಲಳ್ಳಿ ಗ್ರಾಮಕ್ಕೆ ಹೋಗಿ ಅವ್ರ ತಂದೆ ಬಸವರಾಜ್ ಅಂತ ಹೇಳಿ, ನಾನು ಅವ್ರನ್ನ ತಾಯಿ ಇಂದ್ರಮ್ಮ ಅಂತ ಇವತ್ತು ಸಹ ನಾನು ಅವ್ರ ಕುಟುಂಬಕ್ಕೆ, ಅವ್ರ ಮನೆಗೆ, ಅವ್ರ ಹತ್ರ ಮಾತಾಡ್ತಾ ಇರ್ತೇನೆ. ಯಾಕಂದ್ರೆ ನನಗೆ 3.5 ವರ್ಷ ಮನೆಯಲ್ಲಿ ಊಟ ಹಾಕಿದ್ದಾರೆ. ಆಮೇಲೆ ನನ್ನ ಜೊತೆಗೆ
ಭಾವನೆಯನ್ನ ಅನುಭವಿಸಿರುವಂತಹ ಅನುಭವಗಳನ್ನು ಸಾಕಷ್ಟು ಅವರಿಗೆ ದಕ್ಕಿದವೆ. ಆಮೇಲೆ ನೋಡಿದರೆ, ಅನುಭವಿಸಿದರೆ. ಅದನ್ನು ಅವರು ಈಗ ವಯೋನಿವೃತ್ತಿಯಿಂದ ಶಿಕ್ಷಕರ ಹುದ್ದೆಯಿಂದ ನಿವೃತ್ತಿ ಆಗ್ತಾ ಇದ್ದಾರೆ. ಈಗ ಅವರು ಸಕ್ರಿಯವಾಗಿ ಸಾಹಿತ್ಯ ಕ್ಷೇತ್ರದಲ್ಲಿ ಮತ್ತು ಸಾಮಾಜಿಕ ಸೇವಾ ಕ್ಷೇತ್ರದಲ್ಲಿ ತೊಡಗಿಸಿಕೊಂಡು ಅವರು ಒಂದು ಒಳ್ಳೆಯ ಆತ್ಮಕಥೆ ಬರೀಬೇಕು ಅಂತ ನಾನು ಅವರು ಈ ವೇದಿಕೆ ಮುಖಾಂತರ ಅವರಿಗೆ ವಿಶೇಷವಾದ ಮನವಿ ಮಾಡಿಕೊಡ್ತಾ ಇದ್ದೀನಿ. ಯಾಕೆ ಅಂತಂದ್ರೆ ಆತ್ಮಕಥೆಗಳು ನಮ್ಮ ಬದುಕಿನ ಮತ್ತೆ ಮುಂಬರುವ ಒಂದು ತಲೆಮಾರಿಗೆ ಮತ್ತು ಜನಾಂಗಕ್ಕೆ ಒಂದು ಆದರ್ಶವಾಗಿ ಮತ್ತು ಮಾದರಿಯಾಗಿ ಇಟ್ಕೋಬೇಕಾಗುತ್ತೆ. ಯಾಕಂದ್ರೆ ಅವರಿಗೆ ದಕ್ಕಿರತಕ್ಕಂಥ ಅನುಭವಗಳು, ಆಗಿರತಕ್ಕಂಥ ಅಪಮಾನಗಳು ಅವೆಲ್ಲವೂ ಕೂಡ ಒಂದು ಪುಸ್ತಕ ರೂಪದಲ್ಲಿ ಮುಂಬರುವ ದಿನಗಳಲ್ಲಿ ಅವರು ಈಗ ವಿಶ್ರಾಂತಿ ಜೀವನ ತಗೊಂಡು ಆರಾಮಾಗಿದ್ದಾರೆ. ಒಳ್ಳೆಯ ಸಾಹಿತ್ಯ ಕೃಷಿಯನ್ನ ಒಂದು ಪುಸ್ತಕವನ್ನ ಆತ್ಮಕಥೆಯನ್ನ ಬರೆಯುವುದರ ಮುಖೇನ ಆ ಪುಸ್ತಕ ಕೂಡ ಎಲ್ಲರಿಂದಲೂ ಕೂಡ ಓದಿಸಿಕೊಳ್ಳುವಂತಹ ಕೃತಿಯಾಗಲಿ ಅಂತ ನಾನು ಈ ಸಂದರ್ಭದಲ್ಲಿ ಹೇಳ್ತಾ, ಅವರ ನಿವೃತ್ತಿ ಜೀವನ ಸುಖಮಯವಾಗಿರಲಿ ಅಂತ ಹೇಳ್ತಾನ. ಆಮೇಲೆ ತಮ್ಮ ಅವರ ಸೇವಾವಧಿಯಲ್ಲಿ ಎಲ್ಲೂ ಯಾರಿಗೂ ಏನು ತೊಂದರೆಯಾಗದೆ, ಶಿಕ್ಷಕರಿಗಾಗಿರ್ಬೋದು, ಇಲಾಖೆ ಆಗ್ಬೋದು, ಬೇರೆ ಯಾವುದೇ ಸಾರ್ವಜನಿಕರಾಗ್ಬೋದು, ಯಾರಿಂದಲೂ ಕೂಡ ಅವರು ಯಾರಿಗೂ ಕೂಡ ಅಪಮಾನ ಆಗದ ರೀತಿಯಲ್ಲಿ, ಆಮೇಲೆ ತೊಂದರೆ ಆಗದ ರೀತಿಯಲ್ಲಿ, ಒಂದ್ ಸ್ವಲ್ಪ ಶಿಕ್ಷಣ ಕ್ಷೇತ್ರಕ್ಕೆ ಸಂಬಂಧಪಟ್ಟಂಗೆ, ಶಾಲೆಗೆ ಸಂಬಂಧಪಟ್ಟಂಗೆ ಯಾವುದೇ ರೀತಿಯಾಗಿರ್ತಕ್ಕಂಥ ಕ್ಲಿಷ್ಟಕರವಾಗಿರ್ತಕ್ಕಂಥ ಸಮಸ್ಯೆಗಳನ್ನು ಕೂಡ ಅವರದೇ ಆಗಿರ್ತಕ್ಕಂಥ ಶೈಲಿನಲ್ಲಿ ಬಗೆಹರಿಸಿ ಒಂದು ಶಿಕ್ಷಣ ಕ್ಷೇತ್ರಕ್ಕೆ ಮತ್ತು ಶಿಕ್ಷಕರಾಗಿ ತಮ್ಮ ಹುದ್ದೆಗೆ, ಶಿಕ್ಷಕ ಹುದ್ದೆಗೆ ಸಮರ್ಥವಾದ ರೀತಿಯಲ್ಲಿ ಅವರು ನ್ಯಾಯವನ್ನು ಒದಗಿಸಿಕೊಟ್ಟಿದ್ದಾರೆ ಅಂತ ನಾನು ಹೇಳಕ್ಕೆ ವೈಯಕ್ತಿಕವಾಗಿ ಇಷ್ಟಪಡ್ತೀನಿ.